ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Brunda badri YouTube channel. So ಇವತ್ತು ಸೆವೆಂತ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. Continue six day six days vlog ಮಾಡೀನಿ. ಗುಡ್, ನನ್ನ ಕಡೆ ಆಗಲ್ಲ ಅಂದ್ಕೊಂಡಿದ್ದೆ, ಬಟ್ ಅಟ್ಲೀಸ್ಟ್ ಆರು ದಿನದ ವ್ಲಾಗರೇ ಮಾಡೀನಿ. ಸೊ ಇವತ್ತಿನ ದಿನ ಇವಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಬರೀ ಫುಲ್ ಡೇ ಏನಾಗುತ್ತೆ ಅಂತ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಮೊದಲೇ ಮಾಡೋ ಕೆಲಸ ಏನಂದ್ರೆ ಸೂರ್ಯದೇವರಿಗೆ ನಮಸ್ಕಾರ ಮಾಡಬೇಕು. ಸೊ ಸೂರ್ಯದೇವ್ರಿಗೆ ನಮಸ್ಕಾರ ಮಾಡೋ ರೀಸನ್ ಏನಂತಂದ್ರೆ, ಬೆಳ ಬೆಳಗ್ಗೆ ಎದ್ದು ಸೂರ್ಯದೇವ್ರಿಗೆ ನಮಸ್ಕಾರ ಮಾಡಿದ್ರೆ ನಾವು ಏನು ಅನ್ಕೊಂಡಿರ್ತೀವಲ್ಲ ಮನಸ್ಸಿನಾಗ ಅದೆಲ್ಲ ಆಗ್ತದ ಅಂತ, ಅಂದ್ರೆ ಸೂರ್ಯದೇವ ಜಲ್ದಿ ವರ ಕೊಡ್ತಾನಂತ ಹೇಳ್ತಾರೆ. ಸೊ ಹಿಂಗಾಗಿ ಕಂಪಲ್ಸರಿ ನಾನು ಬೆಳಿಗ್ಗೆ ಎದ್ದ ತಕ್ಷಣ, ಇದು ನಂಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಸೂರ್ಯದೇವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯದೇವ್ರಿಗೆ ನಮಸ್ಕಾರ ಮಾಡಬೇಕು, ನಿಮ್ಮ ಮನಸ್ಸಿಚ್ಛೆ ಏನಿರುತ್ತಲ್ಲ ಅದು ಸೂರ್ಯದೇವ್ರಿಗೆ ಗೊತ್ತಾಗಿ ಬೇಗ ಒಲಿತಾನಂತ, ಆಶೀರ್ವಾದ ಮಾಡ್ತಾನೆ, ವರ ಕೊಡ್ತಾನಂತ. ಸೊ ಹಿಂಗಾಗಿ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಮಾಡೋ ಕೆಲಸ ಫ್ರೆಶ್ ಅಪ್ ಆಗಿ ಸೂರ್ಯದೇವ್ರಿಗೆ ನಮಸ್ಕಾರ ಮಾಡ್ತೀನಿ. ಸೊ ಹಸ್ಬೆಂಡ್ ಆಫೀಸಿಗೆ ಹೋಗಾಯ್ತು, ಬೆಳಗ್ಗೆ ಆಫೀಸಿಗೆ ಹೋದು. ಇವಾಗ ನೆಕ್ಸ್ಟು ಹಿಂಗೆ ಒಂದು ಸ್ವಲ್ಪ ಆರಾಮಿಲ್ದಂಗೆ ಆಗಿತ್ತು, ಹಿಂಗಾಗಿ ನಾ ಬೆಳಗ್ಗೆ ಏಳಲಿಲ್ಲ ಬೇಗ. ಲೈಟಾಗಿ ಕೋಲ್ಡ್ ಆದಂಗೆ ಆಗ್ಯದ ನನಗೂ, ಹಿಂಗಾಗಿ ನಾ ಬೆಳಗ್ಗೆ ಬೇಗ ಏಳಲಿಲ್ಲ. ಲೈಟ್ ತಿಂತಿರೋದು ಆಫೀಸಿಗೆ ಹೋದು. ಇದು ಹಾಲು ಗೀಲು ಕಾಯಿಸ್ಕೊಂಡು ಟಿಫನ್ ಗಿಫನ್ ಮಾಡ್ಕೊಳ್ಳೋಣ. ಹಿಂಗೆ ಎದ್ದ ತಕ್ಷಣ ಮೊದಲು ಒಂದು ಗ್ಲಾಸ್ ಫುಲ್ ನೀರು ಬೇಕು ರೀ. ಬಿಸಿನೀರಂತ ಕಾಯಿಸ್ಕೊಂಡು ಕುಡಿಯಂಗಿಲ್ಲ, ನಾರ್ಮಲ್ ವಾಟ್ರೇ ನಾನು ಕುಡಿಯೋದು ಎದ್ದ ತಕ್ಷಣ. ಹಾಲು ಕಾಯಿಸ್ಕೊಂಡು ಹಾಲು ಬಿಸಿ ಬಿಡೋಣ.
ಇನ್ನು ಚಾ ಕಾಫಿ ಟಿಫನ್ ಮಾಡಿ ಮಗಳಿಗೆ ಎಬ್ಬಿಸ್ತೀನಿ. ಅವ್ಳು ಮಲ್ಕೊಂಡಾಳ್ರಿ ಇನ್ನು. ಬಿಸಿ ಆಗೋವರೆಗೂ ಹೊರಗಡೆದು ತೊಳಿ ರಂಗೋಲಿ ಮಾಡ್ಕೊಂಬಿಡೋಣ. ಕ್ಲೈಮೇಟಿಗೆ ನಂಗೆ ಬರೋಕ್ಕೆ ಪ್ರಾಬ್ಲಮ್ ಇಲ್ಲ ನೆಗಡಿ, ಮತ್ತು ನನ್ನ ಮಗಳಿಗಿನ ನೆಗಡಿ ಅದ ಪಾಪ ಕೂಸಿಗೆ. ನಂಗೆ ಬಂತು ಅಂದ್ರೆ ಮತ್ತೆ ಅದಕ್ಕೆಲ್ಲ ಬರ್ತದ ಅನ್ನೋ ಒಂದು ಭಯ. ಅಲ್ಟ್ರಾ ಆಂಟಿ ರಂಗೋಲಿ.
ತೊಳೆ ರಂಗೋಲಿ ಎಲ್ಲ ಆಯಿತು. ಸುಸ್ತು ಸುಸ್ತು ಸುಸ್ತು. ಹಾಲು ಕುದಿಲಿಕತ್ತಾವಿಲ್ಲ. ಮೇ ಬಿ ಹಾಲು ಒಡೆದಾವ ಅನ್ಸ್ತದಕ್ಕೆ ಪಟ್ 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 ಕುದಿಲಿಕತ್ತದ. ನೋಡೋಣ ಬರ್ರಿ. ಹಾಲು ಹೊಡೆದ್ಬಿಟ್ಟವು. ಇವಾಗ ನನ್ನ ಗಂಡಂದು ವಾರ್ಡ್ರೋಬ್ ನೀಟಾಗಿ ಇಟ್ಕೊಟ್ಬಿಟ್ಟಿನಿ ರೀ. ಇವಾಗ ನೋಡಿ ಇಷ್ಟು ನೀಟಾಗಿ ಇಟ್ಟಿನಿ. ಇನ್ನು ಎರಡು ದಿನ ಅಥವಾ ಮೂರು ದಿನ ಅನ್ನಷ್ಟೇ ತೋರಿಸ್ತೀನಿ ನಿಮ್ಗೆ. ಇದೇ ಆಕಾರ ಮಾಡಿ ಇಟ್ಬಿಟ್ಟಿರ್ತಾರೆ ಅವರು ತಮ್ಮ ವಾರ್ಡ್ರೋಬ್ನ. ಇದು ನನ್ನ ದಿನ ಇಷ್ಟೊಂದು ನಾನು ಜೋಡಿಸ್ಕೋಬೇಕು. ಇದು ಊಟ ಆಯಿತು. ಸೊ ಇವಾಗ ನಮ್ಮ ಅಕ್ಕನ ಮನೆಗೆ ಹೊಂಟೀನಿ. ಒಂದು ಹತ್ತು ನಿಮಿಷ ಒಬ್ಬನೇ ಬಿಟ್ಟು ಬಂದುಬಿಡ್ತೀನಿ. ಇಷ್ಟು ನಾನು ಕೆಲಸ ಮುಗಿಸ್ಕೊತೀನಿ.
ಒಂದಿಷ್ಟು ಬಾಂಡೆ ಇದ್ವು, ಬಾಂಡೆ ತಗೊಂಡ್ಬಿಟ್ಟೆ. ಇವಾಗ ಹಾಲು, ಮೊಸರು, ಒಂದಿಷ್ಟು ತರಕಾರಿ ಆರ್ಡ್ರ್ ಹಾಕಿದ್ದೆ, ಅದು ಬಂತು. ಇವಾಗ ಹಾಲು ಕಾಯಿಸ್ಬೇಕು ಫಸ್ಟು, ಇಲ್ಲ ಹಾಗೆ ಬಿಟ್ರೆ ನಿನ್ನೆ ಹೆಂಗೆ ಒಡೆದೋಯ್ತಲ್ಲ ಹಾಲು, ಹಂಗೆ ಒಡೆದೋಗ್ಬಿಡ್ತದೆ. ಸೊ ಫಸ್ಟ್ ಹಾಲು ಕಾಯಿಸ್ಬಿಡ್ತೀನಿ ರೀ. ಮಾಲ್ದ ಸೆಲ್ಫ್ ತರ್ಸೀನಿ, ಚಂದ ಅನ್ನಿಸ್ತು ಅಲ್ಲೆಲ್ಲ ನೋಡಿದೆ, ಚಂದ ಅನ್ನಿಸ್ತು, ತರ್ಸೀನಿ. ಇವಾಗ ಇದನ್ನು ಫಿಕ್ಸ್ ಮಾಡಬೇಕು. ಎಲ್ಲಿ ಫಿಕ್ಸ್ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ, ನೋಡೋಣ ರೀ, ಫಿಕ್ಸ್ ಮಾಡಿಸ್ತೀನಿ ಅದನ್ನು. ರಾತ್ರಿ ಅಡುಗೆ ಅಂತೂ ಆಯ್ತು ರೀ. ಸಾರು ಕುದಿಲಿಕತ್ತದ, ಅನ್ನ ಆಗೋಯ್ತು. ಅಲ್ಲಿ ನನ್ನ ಮಗಳು ಆಡ್ಲಿತ್ತಾರ ಇಬ್ರು ಇಲ್ಲಿ. ಅಷ್ಟಾಯ್ತಲ್ಲ, ಸ್ವಲ್ಪ ನಮ್ಮ ಅಕ್ಕನ ಮನೆಗೆ ಹೋಗಿ ಬಂದ್ಬಿಡ್ತೀನಿ. ತಲೆ ಚಿಟ್ಟು ಹಿಡಿದು ಮುಂಜಾನೆ ಮನ್ಯಾಗ ಕೂತ್ ಕೂತು ನಮ್ಮ ಅಕ್ಕನ ಮನೆಗೆ ಹೋಗಿ ಬರ್ತೀನಿ. ಹೋಪ್ ಎಲ್ಲಾರ್ಗೂ ನನ್ನ ವ್ಲಾಗ್ ಇಷ್ಟ ಆಗ್ಲಿಕತ್ತದ ಅನ್ಕೋತೀನಿ. ಇಷ್ಟ ಆದ್ರೆ ಬರೀ ನೋಡ್ಬ್ಯಾಡ್ರಿ, ಲೈಕ್ ಮಾಡಿರಿ, ಅಟ್ಲೀಸ್ಟ್ ಕಮೆಂಟ್ ಮಾಡಿರಿ. ಇನ್ನು ನಾನು ಏನೇನು ಚೇಂಜಸ್ ಮಾಡ್ಕೋಬೇಕು ನನ್ನ ವ್ಲಾಗ್ಸ್ ಒಳಗಂತ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ನಂಗೆ ಗೊತ್ತಾಗ್ತದೆ, ಓಕೆ ನಾನು ಈ ಥರ ಈ ಥರ ಮಾಡಿದ್ರೆ ನಿಮ್ಗೆ ಇಷ್ಟ ಆಗ್ತದ ನಿಮ್ಗೆ ನನಗೂ ಗೊತ್ತಾಗುತ್ತೆ. ಸೊ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಸೊ ಎಲ್ಲರೂ ನೋಡತ್ತೀರಿ, ನಂಗೆ ಖುಷಿ ಆಗ್ತದೆ. ಎಲ್ಲರೂ ನಂಗೆ ವಾಟ್ಸಪ್ ಒಳಗೆ ಮೆಸೇಜ್ ಮಾಡಿರ್ತೀರಿ, ಚಂದ ಮಾಡತ್ತೀರಿ, ಇಷ್ಟ ಆಗತ್ತ ವ್ಲಾಗ್ ನನಗೆ. ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡಿರ್ತೀರಿ. ಅಲ್ಲೆಲ್ಲ ಅಲ್ಲೆಲ್ಲ ಮಾಡೋ ಬದಲು ಅಲ್ಲಿ ಕಮೆಂಟ್ ಮಾಡಿ ಹೇಳಿದ್ರೆ ನಂಗೆ ಇನ್ನಷ್ಟು ಖುಷಿ ಆಗ್ತದೆ. ಹ್ಞೂ, ಬಾರಿ ಚೇಂಜ್ ಮಾಡೋಕೆ, ಚೇಂಜ್ ಮಾಡಿ ಹಾಕೋ. ಸೊ ನಂಗೂ ಖುಷಿ ಆಗ್ತದೆ ನೀವು ಹತ್ರ ಹೇಳಿದ್ರೆ, ಓಕೆ ನನ್ನ ವ್ಲಾಗ್ ಇಷ್ಟ ಆಗ್ಲಿತ್ತದ, ನೋಡ್ಲಿಕತ್ತಾರ ಅಂತ ನಂಗೂ ಅನಿಸ್ತದ. ಕ್ಯಾಮ್ರಾ ಮೇಲೆ ಕೈ ಇಡಬಾರ್ದು. ಕ್ಯಾಮ್ರಾ ಮೇಲೆ ಕೈ ಇಟ್ಟೆ ಅಂತಂದ್ರೆ ಕುಚಿ ಕಾಣಂಗೆ ಇರಲ್ಲ.
You can sit now.
ಕಾಣ್ತಾ ಇದೀನ?
Huh.
So what you want to eat, Aduksh?
I want some palau.
Pulao? Pulao ನಾನು ಮಾಡಿಲ್ಲ ಅದಕ್ಷ ಇವತ್ತು.
I want some chapatis.
You want some chapatis?
Yeah.
Okay. Can we eat this?
Okay, we can do that.
If it's two, uh, one for you, one for me, and one for Badri Kaka.
What does that mean?
There is only two. Half, half, half for you, half for me, okay?
Sure, I know that. What is that meaning of English? What is meaning of that? One for half for me. ತುಂಬಾ ಚೆನ್ನಾಗಿದೆ.
ಹಾರಲು ಕಲಿಸು.
ಸೊ ಅನ್ನ ಸಾರು ತಿಂದು ಊಟ ಮಾಡತ್ತೀನಿ. ಊಟ ಮಾಡಿ ಮಲ್ಕೊಂಬಿಡ್ತೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಸಜೆಷನ್ ಕೊಡ್ರಿ, ನಾನು ಯಾವ ಥರ ವ್ಲಾಗ್ ಮಾಡ್ಬೋ ಇಂಪ್ರೂವ್ ಮಾಡ್ಬೋದು ಅಂತ. Thank you, good night.